ಸ್ವಲ್ಪ ಸೌಂಡ್ ಇರಬೇಕು.
ಸೌಂಡ್ ಇರಬೇಕು, ಹಾಕ್ಸ್ಬಿಡು ಆರೋ ಎಕ್ಸಾಸ್ಟ್ ಇದಕ್ಕೆ. ನಾನು ಡ್ರೈವರ್ ಹತ್ರ ನಾ ಕೇಳ್ತಾರೆ ಸ್ವೀಟು.
ರಿವರ್ಸ್ ಆದಾಗ ಅದೇ ಹೋಗುತ್ತಲ್ಲ.
ಅದಾಗದೆ ಹೋಗಲ್ಲ, ನೀನು ಆಕ್ಸಿಲೇಟರ್ ಕೊಡಬೇಕು. ಓಕೆ, ನಮ್ಮ ಮನೆ ರೋಡಲ್ಲೇ ಇದ್ದೀನಿ. ಇನ್ನೊಂದು ಕಿಲೋಮೀಟ್ರ್ ಅಷ್ಟೇ ನಮ್ಮ ಮನೆ ಇರೋದು. ಸೊ ಮೇಲೆ ಕೆಳಗಡೆ ಸಪ್ರೇಟ್ ಸಪ್ರೇಟ್ ಮೀಟ್ರ್ ಇದೆ ಬ್ಯಾಟ್ರಿ ಪರ್ಸೆಂಟೇಜ್ದು. ಯಾಕಂದರೆ ಎರಡು ಬ್ಯಾಟ್ರಿ ಇರೋದು ಇದರಲ್ಲಿ, ಎರಡು 80% 80% ತೋರಿಸ್ತಾ ಇದೆ. ಸೊ ಶೋರೂಮಿಂದ ನಮ್ಮ ಮನೆಗೆ 20% ಖಾಲಿ ಆಯಿತು ಬ್ಯಾಟ್ರಿ. ಶೋರೂಮ್ ಇಲ್ಲಿಂದ ನನಗೊಂದು 15 to 20 kilometres ಇದೆ ಅಂತ ಇಟ್ಕೊಳ್ಳೋಣ. 20% ಚಾರ್ಜ್ ತೊಗೊಂಡಿದೆ. ಅದು ನಾನೆಲ್ಲ ಬಾರ್ಸಾಡ್ಕೊಂಡೇ ಬಂದಿದ್ದು ಸ್ಪೋರ್ಟ್ ಮಾಡೋದೇನೆ. ಸೊ ಇನ್ನೂ ರೇಂಜು 56 ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಈಗ ಮೋಡ್ ಚೇಂಜ್ ಮಾಡ್ಕೊಳ್ಳೋಣ. ಇದು custom mode, eco. So eco ಮೋಡ್ಗೆ ಹಾಕ್ಕೊಂಡ್ರೆ ತಿರ್ಗಾ 84 ಕಿಲೋಮೀಟ್ರ್ ರೇಂಜ್ ತೋರಿಸ್ತಾ ಇದೆ. ಈಗ ಈಕೋನಲ್ಲಿ 45 ಅಷ್ಟೇ ಅಲ್ಲ ಸ್ಪೀಡ್ ಲಿಮಿಟು, ಅಗ್ರೆಸಿವ್ ಪವರು ಇರಲ್ಲ. ಸೊ ನಿಮಗೆ ರೇಂಜು ಜಾಸ್ತಿ ಬರೋದು ಅದರಲ್ಲೇ. 112 115 ತೋರಿಸುತ್ತೆ ಒಂದು ಫುಲ್ ಚಾರ್ಜ್ ನಿಮಗೆ. ಸೊ 84 ಕಿಲೋಮೀಟರ್ಸ್ ಇದೆ ಇನ್ನು. ಇನ್ನೇನು ಮನೆ ಬಂದ್ಬಿಡ್ತು. ಆದರೂ ಏನು ಹೇಳಿ, ಸ್ಪೋರ್ಟ್ ಮೋಡಲ್ಲಿ ಒಳ್ಳೆ ಮಜಾ ಇದೆ ಗಾಡಿ. ಸೊ ರೈಡ್ ಮೋಡ್ ಅಂತ ಇದೆ ಇನ್ನೊಂದು. ರೈಡ್ ಮೋಡ್ ಅಂದರೆ in between sport and eco. Full power ಇರಲ್ಲ, ಹಾಗೆ ಫುಲ್ ಕಮ್ಮಿನೂ ಇರಲ್ಲ, ಮಧ್ಯದಲ್ಲಿ ಇರುತ್ತೆ. ಒಂಥರ ಲೋ ಪವರ್, ಮೀಡಿಯಮ್ ಪವರ್, ಆಮೇಲೆ ಫುಲ್ ಪವರ್ ಇದ್ದಂಗೆ ನಮ್ಮ 10 RRಲ್ಲಿ ಆ ಥರ ಇದು. ಸ್ಪೋರ್ಟ್ ಮೋಡಲ್ಲಿ ಮಾತ್ರ ಕ್ರೇಜಿ ಪಿಕಪ್. ಬನ್ನಿ, ವಾವ್, ಒಳ್ಳೆ ಪಿಕಪ್ ಇದೆ ಗುರು ಸ್ಪೋರ್ಟ್ ಮೋಡಲ್ಲಿ. ಅದೇ ಸಸ್ಪೆನ್ಷನ್ ಪಕ್ಕ ಒಂಚೂರು ಸ್ವಲ್ಪ ಸ್ಟಿಫರ್ ಸೈಡೇ ಇದೆ ಇದು. ಇನ್ನು ಯೂಸ್ ಆಗ್ತಾ ಯೂಸ್ ಆಗ್ತಾ ಸಾಫ್ಟ್ ಆಗ್ಬೋದು ಮೋಸ್ಟ್ಲಿ. ನೋಡಿ, 80 90 ಆರಾಮಾಗಿ ಹಿಡಿದ್ಬಿಡ್ಬೋದು ಈ ಗಾಡೀಲಿ ಪೀಸು. ನೋಡಿ, ಇಲ್ಲಿ ಸೌಂಡ್ ಕೇಳಿಸ್ತೈತೆ. ಇಲ್ಲಿ ಸ್ವಲ್ಪ ಕ್ವೈಟ್ ಇದೆಯಲ್ಲ, ಇಲ್ಲಿ ಕೇಳಿಸುತ್ತೆ. <laughs> How is my new bike?
ಗೊತ್ತಾಗಿದೆ ನಾನು ಯಾವ ಕಡೆ ಸೌಂಡ್ ಬರಲ್ವಲ್ಲ, ಎಲ್ಲಿಂದ ಬರ್ತೀಯಾ ಅಂತ.
ಕೇಳ್ಕಸ್ಕೊಂಡು ಸರಿಗೆ ಆಟ ಆಡ್ಬೋದು ಗುರು ಇದರಲ್ಲಿ, ಒಳ್ಳೆ ಆಟ ಆಡ್ಬೋದು.
ಚೆನ್ನಾಗಿದೆ ಗಾಡಿ.
ನನ್ನ ತಾರಿಂದ ಬದುಕೊಂಡಿದ್ದು ನೀನು.
ಹಾಂ, ನನ್ನಿಂದ ತಾರ್ ತಿಳ್ಕೊಂಡು
ಈ ಸಕ್ಕದಾಗಿದೆ ಗಾಡಿ ಓಡ್ಸೋಕೆ, ಒಂಥರ ಚೆನ್ನಾಗಿದೆ. ನೀನು ಓಡಿಸ್ ನೋಡು ಒಂದ್ಸರಿ.
ನಾನು ಓಡ್ಸಲ್ಲ.
ಯಾಕೆ?
ನಾನು ಚೆನ್ನಾಗಿರೋ ಡ್ರೆಸ್ ಹಾಕು.
ಅಯ್ಯ ಏಯ್, ನೋಡೋಕ್ಕೂ ಒಂಥರ ಚೆನ್ನಾಗಿದೆ ಕಣೆ ಗಾಡಿ ಇದು ಅಲ್ಲ, ಡಿಸೈನ್ ಎಲ್ಲ ಸಖತ್ತಾಗೈತೆ.
ಚೆನ್ನಾಗಿದೆ.
ಕೊಡು ಆಕ್ಸಿಲೇಟ್ರು. ಹಾಂ ಹಾಂ, ಇದು ಇಂಡಿಕೇಟರ್ ಲೈಟ್ ಇದು.
ಇಷ್ಟೇನಾ ಆನ್ ಮಾಡೋದು?
ಹಾಂ ಇಲ್ಲ, ಸ್ಟ್ಯಾಂಡ್ ಹಾಕಿದ್ಯಲ್ಲ, ಸೊ ಬ್ರೇಕ್ ಹಿಡ್ಕೊಂಡು ಇದು ಒತ್ತು.
ಸ್ಟ್ಯಾಂಡ್ ತೆಗ್ದೆ.
ಅದೇ ಅದೇ ಬ್ರೇಕ್ ಹಿಡ್ಕೊ, ಬ್ರೇಕ್ ಹಿಡ್ಕೊಂಡು ಅದು ಒತ್ತು. ಹಾಂ, ಮೋಟ್ರ್ ಆನ್. ಇವಾಗ ಹೋಗು, ಕೊಡು ಕೊಡು ಎಕ್ಸಿಲೇಟ್ರು. S22 ultra man, ಅಷ್ಟು ದೂರ ಇದ್ದರೂ ಇಷ್ಟು ಹತ್ರ ಕಾಣಿಸ್ತದೆ. ಬಾ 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 ಬಾ, ಫುಲ್ ಥ್ರೋಟಲ್, ಫುಲ್ ಥ್ರೋಟಲ್.
ಚೆನ್ನಾಗಿದೆ, ಸ್ಮೂತಾಗಿದೆ.
ಚೆನ್ನಾಗಿದಲ್ಲ? ಹ್ಞೂ.
ಪೂಜೆ ಮಾಡಿಸ್ಬೇಕಾ?
ಹಾಂ, ಡ್ಯಾಡಿ ಮಾಡಿಸ್ಕೊತಾರೆ ಸಾಯಂಕಾಲ, ನಾನಿರಲ್ವಲ್ಲ, ನಾನಿರೋಕ್ಕಾಗಲ್ಲ. ಹಾಂ
ಅವ್ರು ಮಾಡಿಸ್ತಾರೆ, ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಞೂ,
ವೈಟ್ ಕಲರೇ ಚೆನ್ನಾಗಿದೆ.
ವೈಟು ಡೀಸೆಂಟಾಗಿ ಚೆನ್ನಾಗೈತೆ.
ನೀನೇ ಉಡ್ಸ್ಕೊಂಬಂದ?
ಇಲ್ಲ, ಬೇರೆ ಓಡಿಸ್ಕೊಂಬಂದರು, ನಾನು ಇಲ್ಲಿ ಗೇಟ್ ಹತ್ರ ಬಂದು ಈಸ್ಕೊಂಡೆ. ಹಾಂ, ಕೇಳೋದು ನೋಡು, ಅವ್ರು ಇನ್ನೂ ಅಲ್ಲೇ ಅವರಂತೆ, ಅದು ಅರ್ಧ ದಾರಿಲಿ ಅವರಂತೆ.
ಹಾಂ,
ಹ್ಞೂ, ನಾನು ಸ್ಪೋರ್ಟ್ ಮಾಡಲು ಬಂದಿದ್ದು ಹಂಗೆ ಗುಮ್ ಅಂದ್ಕೊಂಡು. ಒಳ್ಳೆ ಮಜಾ ಬಂತು ಮಾತ್ರ ಗಾಡಿ.
ಅದೇ ನೀನು ಇಲ್ಲಿ ಓಡಿಸ್ತಾ ಇರೋದಂದ್ರೆ ಫುಲ್ ಗಾಡಿ ನಿಮಗೆ.
V1 Pro.
ಸೌಂಡೇ ಇಲ್ಲ, ನಮ್ಗೆ ಸ್ವಲ್ಪ ಸೌಂಡ್ ಇರಬೇಕು.
ಹ್ಞೂ, ಸೌಂಡ್ ಇರಬೇಕು, ಹಾಕ್ಸ್ಬಿಡು ಆರೋ ಎಕ್ಸಾಸ್ಟ್ ಇದಕ್ಕೆ.
ಸೌಂಡ್ ಇದ್ರೆ ಇಷ್ಟ. ಏನು ಓದಂಗೆ ಅನ್ಸಲ್ಲ ಎಲ್ಲೂ ಮಾತ್ರ, ಆ ಥರ ಅನ್ಸುತ್ತೆ.
ಆ್ಯಕ್ಚುಲಿ ನಾವು ಸೌಂಡ್ ಇರೋ ಗಾಡಿ ಓಡಿಸಿ ಓಡಿಸಿ ಇದನ್ನ ಓಡಿಸಿದ್ರೆ ನಂಗೆ ರಿಲ್ಯಾಕ್ಸ್ ಪೀಸ್ ಅನಿಸುತ್ತೆ.
ಪೀಸ್ ಅನ್ಸುತ್ತೆ. ಹೌದು,
ಅಯ್ಯೋ ಏನಪ್ಪ ಇಷ್ಟು ಆರಾಮಾಗೈತೆ ಅಂತ.
ಒಂಥರ ಸೌಂಡ್.
ತಿರುಗಿ ಇದು ಓಡಿಸ್ಬಿಟ್ಟು ನಮ್ಮ ಗಾಡಿಗಳು ಓಡಿಸಿದ್ರೆ ಅಯ್ಯೋ ಏನಪ್ಪ ಇದು ಇಷ್ಟು ಹಾರ್ಸು ಅನ್ಸುತ್ತೆ. ಇದೇನೋ ರೇಡಿಯೇಟರ್ ಟೈಪೆಲ್ಲ ಕೊಟ್ಟಿದ್ದಾನಲ್ಲ ಇಲ್ಲಿ, ಬಿಸಿ ಆಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಇದು ಫಿನ್ಸ್ ಕೊಟ್ಟಿದ್ದಾನೆ ಅದಕ್ಕೆ. ಹ್ಞೂ, ಇದೇ ಮೋಟ್ರು.
ಬಟ್ ನಾನು ಕೂತ್ಕೊಂಡ್ರೆ, ಇಬ್ರು ಕೂತ್ಕೊಂಡ್ರೆ ವೆಯ್ಟ್ ಆಗಲ್ವಾ?
ಕುತ್ಕೋ, ಸರಿ ನೋಡೋಣ,
ಅಮ್ಮ ನೀನು ಹೆಂಗೆ ಹೆಂಗೋ ಓಡಿಸ್ತೀಯ ಬೇಕು ಬೇಕಂತ.
ಪಿಕಪ್ ನೋಡ್ತೀನಿ, ಕುತ್ಕೋ.
ಇರು, ನಾನು ಹೇಳೋವರೆಗೂ ಸ್ಟಾರ್ಟ್ ಮಾಡ್ಬಿಡು. ನಿನ್ನ ಜೊತೆ ನಡಿ.
ಅದು ಆಲ್ರೆಡಿ ಸ್ಟಾರ್ಟ್ ಆಗೇ ಐತೆ ಗಾಡಿ ಅದು. ಡಬಲ್ಸಲ್ಲಿ ಹೆಂಗಿದೆ ಪಿಕಪ್ ನೋಡೋಣ.
ದೀಪು, ನಂಗೆ ಭಯ ಆಗುತ್ತೆ ದೀಪು. ನಂಗೆ ನಿಜವಾಗ್ಲೂ ಹೇಳ್ತಾರೆ ನಿಂಗೆ ಎಲ್ಲ ನೋಡಿದ್ರು ಎಲೆಕ್ಟ್ರಿಕ್
ಯಾಕೆ ಹಂಗೆ ಹೆದರ್ಕೊಂತೀಯಲ್ಲೇ, ಎಷ್ಟೇ ಹೋಗ್ಬಿಡ್ತೈತೆ ಗಾಡಿ ಇದು. ಏಯ್ ಸಕ್ಕತ್ತಾಗಿದೆ. ಡಬಲ್ಸಲ್ಲೂ ಹೆಂಗೆ ಎಳಿತೈತೆ ನೋಡು. ವಾವ್ ಸೂಪರ್ ಗುರು.
ಈ ಬೈಕ್ ತಗೊಳ್ಳೋದು ಬೇಡ ಬಿಡು, ಫಾಸ್ಟಾಗಿ ಓಡಿಸ್ತೀಯ ನೀನು. ಇಲ್ಲೇ ಬಂದ್ರಾ?
ನೋಡು ಎಷ್ಟು ಈಸಿ ನೋಡು, ಅಲ್ಲೊಂದು ಏಥರ್ ನಿಂತಿದೆ.
ಹ್ಞೂ, ಅದೇ ಮೇಲೆ
ಸೊ ನೋಡಿ ಸ್ನೇಹಿತರೆ, ಇದೇ ಪ್ರಾಬ್ಲಮ್ಮು. ಸೊ ಅವ್ರೇನಕ್ಕೆ ಅಲ್ಲೇ ನಿಲ್ಲಿಸ್ತಾರೆ ಅಂದರೆ ಬೇರೆ ದಾರಿ ಇಲ್ಲ, ಪ್ಲಗ್ ಪಾಯಿಂಟ್ ಅಲ್ಲೇ ಇರೋದು. ಇಲ್ಲಿ ಈ ಥರ ಪ್ಲಗ್ ಪಾಯಿಂಟ್ ಮಾಡಿಸ್ಕೊಂಡಿರ್ತಾರೆ ಅವ್ರ ಮನೆಯಿಂದ. ಸೊ ಅವರು ಇಲ್ಲಿ ಚಾರ್ಜ್ ಹಾಕ್ತಾರೆ. ಇದಕ್ಕೊಂದು ಬಾಕ್ಸು ಅದೆಲ್ಲ ಮಾಡಿ ಇಟ್ಕೊಂಡಿರ್ತಾರೆ ನೋಡಿ. ಇದೆ ಮೋಸ್ಟ್ಲಿ ಈ ಬಾಕ್ಸಲ್ಲೇ ಅನ್ಸ್ಕೊತೀನಿ ನೋಡಿ, ಲಾಕೆಲ್ಲ ಮಾಡಿಟ್ಟವ್ರು ನೋಡಿ. ಸೊ ಅವ್ರು ಇಲ್ಲಿ ಚಾರ್ಜ್ಗೆ ಹಾಕ್ಕೊತಾರೆ.
ಸೊ ಈ ಥರ ಎಲ್ಲರೂ ಎಲೆಕ್ಟ್ರಿಕ್ ಗಾಡಿಗಳು ತೊಗೊಂಡ್ರೆ ಎಲ್ಲಿ ನಿಲ್ಲಿಸ್ಕೋತಾರೆ? ಅಲ್ಲೊಂದು ಆ ಕಡೆ ಒಂದು ನಿಂತಿದೆ, ಅದು ಓಲಾ ಅನ್ಕೊತೀನಿ. ಹಾಂ, ಅಲ್ಲಿ ನಿಂತಿರೋದು ಓಲಾ, ಇಲ್ಲಿ ನಿಂತಿರೋದು ಏಥರು. ಸೊ ಈ ಪ್ರಾಬ್ಲಮ್ಗೆ ಆ್ಯಕ್ಚುಲಿ ವೀಡಾ ಬಂದು ನಿಮಗೆ ಬ್ಯಾಟ್ರಿ ತೆಗೆದ್ಬಿಟ್ಟು ಮನೆಗೆ ಎತ್ಕೊಂಡೋಗ್ಬಿಟ್ಟು ಚಾರ್ಜ್ ಮಾಡ್ಕೊಬೋದು. ರಿಮೂವಬಲ್ ಬ್ಯಾಟ್ರೀಸ್ ಇದೆ ಇದರಲ್ಲಿ, ಅದು ಸ್ಪೆಷಾಲಿಟಿ.
ಸ್ವೀಟ್ ಗಾಡಿ, ಹೊಸ ಗಾಡಿಗೆ
ಹಾಂ, ಸ್ವೀಟು ಸಾಯಂಕಾಲ ಬರುತ್ತೆ ಪಾರ್ಸಲ್.
ಎಲ್ಲಿ ಕೊಡ್ತಾರ?
ನಾನಲ್ಲ, ಅವು ನಾನು ಓನರು ಈ ಗಾಡಿ, ನಮ್ಮಮ್ಮ ತಾನೆ.
ನೀನು ಥರ ಮನೆಗೆ ತಗೊಂಬಂದಿರೋದು.
ನಾನು ಡ್ರೈವರು ಹತ್ರ ನಾ ಕೇಳ್ತಾರೆ ಸ್ವೀಟು.
ಡ್ರೈವರ್ ಹೇಳು.
ನಾ ಡ್ರೈವರ, ನೀ ನನ್ನ ಲವ್ವರ.
ನೀನು ಜಾಸ್ತಿ ಇಂಟರ್ನೆಟ್ಟಲ್ಲಿ ಏನು ನೋಡಲ್ಲ.
ನಾನೆಲ್ಲ ನೋಡಿರ್ತೀನಿ, ನಿನ್ನ ಥರ ಅದನ್ನೇ ಹೇಳ್ಕೊಂಡು ಕೂತ್ಕೊಳ್ಳಲ್ಲ. ನೋಡಿದೆ ನೋಡಿದೆ ಅಂತ. ಸರಿ ಬಾಯ್.
ಬಾಯ್, ಬೇಗ ಬಾ, ಊಟ ಮಾಡಬೇಕು.
ಹ್ಞೂ ಸರಿ ಬಾಯ್.
ಎಗ್ಸ್
ಕಮಾಲ್ let's rho Guru. Corners ಎಲ್ಲ ಮಾಡ್ಬೋದು ಗುರು ಇದರಲ್ಲಿ. ಒಳ್ಳೆ ಮಜಾ ಕೊಡ್ತಾಯಿತ್ತು ಮಾತ್ರ ಗಾಡಿ ಇದು. ನೆಕ್ಸ್ಟ್ ಎಲ್ಲ ಎಲೆಕ್ಟ್ರಿಕೇ ಅಂದ್ಕೊಳ್ಳಿ. ಇಮ್ಯಾಜಿನ್ ಇದರಲ್ಲಿ ಒಂದು ಸ್ಪೋರ್ಟ್ಸ್ ಬೈಕ್ ಮಾಡಿದ್ರೆ ಹೆಂಗಿರುತ್ತೆ ಹೇಳಿ ಎಲೆಕ್ಟ್ರಿಕಲ್ಲಿ. But very very dangerous for high speed road riding. Sound ಇರಲ್ವಲ್ಲ. Crazy bro, crazy. ಏನೋ ಬೀಳ್ಸೋರಲ್ಲಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ಕಾರ್ನರ್ಸ್ ಎಲ್ಲ ಮಾಡ್ಬೋದು ಇದರಲ್ಲಿ. ಟಯರ್ ಸ್ವಲ್ಪ ಬ್ರೇಕಿನ್ ಆಗಬೇಕು, ವೇರ್ ಆಗ್ಬೇಕು tyre, wear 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 wear. ಫಂಕಿಯಾಗಿದೆ ಗಾಡಿ ಮಾತ್ರ. ನೋಡಿ ಬ್ರೇಕ್ಸ್ ಇವಾಗ ಎಷ್ಟು ಎಫೆಕ್ಟಿವ್ ಆಗಿ ಹಿಡಿತಾ ಇದೆ ನೋಡಿ. ಇಲ್ಲೊಂದು ಎಲೆಕ್ಟ್ರಿಕ್ ಓಲಾ, ಓಲಾ ಇದು ಓಲಾ. ಇವಾಗ ನಮ್ಮ ಮನೆ ರಾಣಿ ಒಬ್ಳವಳೆ, ಅವಳು ನೋಡ್ಬೇಕು ಗಾಡಿನ, ನನ್ನ ತಂಗಿ. ಓ, ಓಡೋಮೀಟ್ರಲ್ಲಿ 20 ಕಿಲೋಮೀಟರ್ಸು. ಓ, ಕರೆಕ್ಟಾಗಿ 20 ಕಿಲೋಮೀಟ್ರ್ ಬಂದಿದ್ದೀನಿ ನೋಡಿ ಇವಾಗ. ರೈಟ್, ಎಕ್ಸಾಕ್ಟ್ 20. 74% ಐತೆ ಇನ್ನು ಬ್ಯಾಟ್ರಿ. 20 ಕಿಲೋಮೀಟ್ರ್ ಖರ್ಚಾಗೈತೆ. 25%, 20 ಕಿಲೋಮೀಟರ್ಸ್. ಸೊ ಈ ಇದನ್ನೆಲ್ಲ ತೊಗೊಳ್ಳೋರು ನಂತರ ತುಂಬ ಫಾಸ್ಟ್ ಫಾಸ್ಟ್ ಎಲ್ಲ ಓಡಿಸಿದ್ರೆ ನಿಮ್ಗೆ ಬೇಗ ಬೇಗ ರೇಂಜ್ ಡೌನ್ ಆಗ್ಬಿಡುತ್ತೆ.
ಹಾಂ, ತೆಗ್ದಿದ್ದೀನಲ್ಲ.
ಗೇಟ್ ತೆಗಿ. ಹಾಂ ಬಿಡ್ರಿ.
ಏಯ್,
ಎಟ್ಲಾ ఉంది. ಓಯ್, ಪವರ್ ಏನಿದೆ ಗೊತ್ತಾ ಇದು?
ಪವರ್ ಇದೆಯಾ?
ಸಖತ್ತಾಗಿದೆ ಪವರ್. ನಾನು ಸ್ಪೋರ್ಟ್ಸ್ ಮಾಡಲ್ಲೇ ಓಡಿಸ್ಕೊಂಬಂದೆ.
ಎಷ್ಟು ಮೋಡ್ಸ್ ಇರೋದು ಇದರಲ್ಲಿ?
4.
4.
ಹಾಂ, ಈಕೋ, ರೈಡ್, ಸ್ಪೋರ್ಟ್ ಮತ್ತು ಕಸ್ಟಮ್,
Oh, this is like pearl white.
reverse ಎಲ್ಲ ಇದೆ.
I thought like full white.
ಓಡಿಸ್ ನೋಡು,
ರಿವರ್ಸ್ ಆದಾಗ ಅದೇ ಹೋಗುತ್ತಲ್ಲ.
ಅದಾಗದೆ ಹೋಗಲ್ಲ, ನೀನು ಆಕ್ಸಿಲೇಟರ್ ಕೊಡಬೇಕು.
ಏನು ಎತ್ಕೊ ಹಿಡ್ಕೊ.
ಯಾವುದೇ ಚೈನಾ ಫೋನ್ಲಿ?
ಚೈನಾನ ಆ್ಯಪಲ್.
ಆಪಲ್ಲು.
ಏ she reverse ಹೆಂಗೆ ಹೋಗೋದು?
ರಿವರ್ಸ್ ಮೋಡ್ಗಿಲ್ಲ ಹಾಕೋ, ಪಾರ್ಕ್ ಅಂತ ಇರುತ್ತೆ. ತಡಿ, ಫಸ್ಟು ಇದು ಆನ್ ಮಾಡು, ಮೋಟ್ರ್ ಆನ್ ಮಾಡು. ಬ್ರೇಕ್ ಇಟ್ಕೊಂಡು ಆನ್ ಮಾಡು. ಹಾಂ ತಡಿ, ಇವಾಗ ಮೋಟ್ರ್ ಆನ್ ಆಯಿತಾ? ಪಾರ್ಕ್ ಐದಾರು ಇಲ್ಲೂ ಒತ್ಬೋದು ನೀನು. Park mode entry, press brake. Brake ಹಿಡ್ಕೊಂಡು ಒತ್ಬೇಕು ಆ್ಯಕ್ಚುಲಿ.
ಓಡ್ತಾ.
ನೋಡಿ, ಇದು ಪಾರ್ಕಲ್ಲಿದೆ. ಸೊ ಉಲ್ಟಾ ಕೊಡು, ಉಲ್ಟಾ ಕೊಟ್ಟರೆ ಹೋಗುತ್ತೆ. ಉಲ್ಟಾ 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 ಕೊಡು.
ಹಿಂಗೆಲ್ಲ ಗೊತ್ತಾಯ್ತು ಗೊತ್ತಾಯ್ತು, ಹೋಗ್ತಾ ಇದೆ.
3 ಅಷ್ಟೇ ಹೋಗೋದು ಮ್ಯಾಕ್ಸ್. 3 kmph ಹಿಂದೆ ಹೋಗುತ್ತೆ.
ಓ, ನಾವು ಆಟೋಮೆಟಿಕ್ಲಿ ರೇಸ್ ಮಾಡಿದ್ರೆ ಫ್ರಂಟು ಹೋಗುತ್ತೆ. It is
park ಮೋಡಲ್ಲಿ 3 kilometres limit ಅಷ್ಟೇ. ಫ್ರಂಟು 3, ಬ್ಯಾಕು 3 ಅಷ್ಟೇ ಹೋಗೋದು. ನೀನು ಪಾರ್ಕ್ ಮೋಡಿಂದ ಎಕ್ಸಿಟ್ ಆದರೆ ಫುಲ್ ಸ್ಪೀಡ್ ಹೋಗುತ್ತೆ. ಸೊ ಇವ್ರ ಮನೇಲಿ ನೋಡಿ, ಇಲ್ಲಿ ಆರಾಮಾಗಿ ನಿಲ್ಲಿಸ್ಕೊಂಡು ಇಲ್ಲಿ ಆರಾಮಾಗಿ ಚಾರ್ಜ್ ಹಾಕ್ಕೋಬೋದು. ಎಲ್ಲ ಸ್ವಿಚ್ಚು ಪಾಯಿಂಟು ಎಲ್ಲ ಮಾಡಿಟ್ಟವ್ರೆ.
ಹೆಂಗೆ ಆಫ್ ಮಾಡೋದು?
ಅಲ್ಲೇ ಇದೆ ನೋಡು. ಬ್ರೇಕ್ ಇಟ್ಕೋ, ಬ್ರೇಕ್ ಇಟ್ಕೋ, ಬ್ರೇಕ್ ಇಟ್ಕೋ.
ಎಲ್ಲ ಬ್ರೇಕ್ ಇಟ್ಕೊಬೇಕಾ?
ಹಾಂ, ಇಲ್ಲಿ ಬ್ರೇಕ್ ಇಟ್ಕೊಂಡು ತಿರ್ಗಾ ಇಲ್ಲಿ ಪಿ ಹೊತ್ತು. ಪಾರ್ಕ್ ಮಾಡಿಂದ ಆಚೆ ಹೋಯ್ತು. ಇವಾಗ ಸ್ಪೋರ್ಟ್ ಮಾಡಿಲ್ಲ ಕೊಡು, ಹೋಗುತ್ತೆ. ಫುಲ್ ಥ್ರಾಟಲ್, ಫುಲ್ ಥ್ರಾಟಲ್ ಕೊಡು. ಅದು ಸರಿ ಸರಿ ಸರಿ, ನಾನು ಕಳಿಸ್ತೀನಿ.
ಅಲ್ಲೇ ಇದೆ ನೋಡು, ಅಲ್ಲೇ ಟೇಬಲ್ ಮೇಲೂ ಟಿವಿ ಹತ್ರನು.
ಸರಿ.
ಓಕೆ.
ಓ,
ಹೆಂಗಿದೆ
ಚೆನ್ನಾಗಿದೆ. Noise. Okay, off this red.
ಇದು?
ಏನನ್ನ ಅಂತ ಓ ತೆಗಿಯೋದಕ್ಕೆ ಬೇಕು.
ಓ, ನೀನು ಕೀ ಇಲ್ದಿರ ಹೋಗಿದ್ದಲ್ಲ, ಅಲ್ಲಿ ಮಧ್ಯೆ ಎಲ್ಲಾದರೂ ಆಫ್ ಮಾಡಿದರೆ ನೀನು ತಿರ್ಗಿ ಆನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇದು ಕೀಲೆಸ್ಸು.
ಡೇಂಜರ್ ಆ್ಯಕ್ಚುಲಿ ಹಿಂಗಿರೋದಲ್ವಾ?
ಮರ್ತೋದ್ರೆ ಆನೇ ಆಗಲ್ವಲ್ಲ ಗಾಡಿ.
ಬಿಡ. ಏ, ಏನು ಗೊತ್ತಾ, ನಾನು ಇದೇ ಥರ ನಿನ್ನೆ ಅಲ್ಲ, ಮೊನ್ನೆ ಆಫೀಸಿಂದ ಬರಾಗ ರೆಡ್ ಕಲರಲ್ಲಿ ನೋಡಿದೆ. ಯಾರೋ ಇಲ್ಲೇ ಮುಂದೆನೇ ಎತ್ಕೊಂಡಿದ್ರು. ಫೋಲ್ಡಬಲ್ ಡಿಕ್ಕಿ.
ಇದು ಚಾರ್ಜರ್, ಅದು ಡಿಕ್ಕಿ ಕವರ್.
ಏನಿದು? ಓ, ಏನೇನೋ ಐತೆ ಗುರು.
ಅಷ್ಟೇ ಸ್ನೇಹಿತರೆ, ಒಂದು ಸ್ವಲ್ಪ ಟೈಮ್ ಆಗಲಿ, ನಾನು ನಿಮಗೆ ಇದ್ರದ್ದು ಕಂಪ್ಲೀಟ್ ಎಕ್ಸ್ಪೀರಿಯೆನ್ಸು ಕೊಡ್ತೀನಿ, ಓನರ್ಶಿಪ್ ಎಕ್ಸ್ಪೀರಿಯೆನ್ಸು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾವು ಮತ್ತೆ ಸಿಗೋಣ. ಠಳ, ಬಾಯ್.